Hi, hello, ಎಲ್ಲರಿಗೂ ನಮಸ್ಕಾರ. Kannadiga in Europe ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಜಕೋಪಿನಿ ಅನ್ನೋ ಪ್ಲೇಸಿಗೆ ಹೊರಟಿದ್ದೀವಿ. ಇದು ನಾವು ಇರೋ ಸ್ಲೋವಾಕಿಯಾ ಇಂದ around two and half hours drive ಇದೆ. ಸೊ ಎಲ್ಲ ರೆಡಿ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕೇ ಆಗೋಯ್ತು. ಇವತ್ತು ಬೆಳಗ್ಗೆ ಎದ್ದು ಹೋಟೆಲ್ ಬುಕ್ ಮಾಡಿದ್ದೀವಿ, ನೋಡ್ಬೇಕು ಹೇಗಿರುತ್ತೆ ಅಂತ. ನಾವು ಎಕ್ಸೈಟೆಡ್ ಆಗಿದ್ದೀವಿ. ಇದು ಫಸ್ಟ್ ಟೈಮ್ ನಮ್ಗೆ ಈ ಪ್ಲೇಸ್ಗೆ ಹೋಗ್ತಿರೋದು. ಸೊ ನಾವು ಹೋಗ್ತಿರೋ ಪ್ಲೇಸ್ ಜಕೋಪಿನಿ, ಅದು ಪೋಲ್ಯಾಂಡಲ್ಲಿರೋದು. ಸೊ ಈ ಪ್ಲೇಸ್ ಬಂದ್ಬಿಟ್ಟು ಹೈ ಥಾತ್ರಾಸ್ ಅನ್ನೋ ಮೌಂಟೇನ್ ಹಿಂದ್ಗಡೆ ಇರೋ ಮೌಂಟೇನ್ ಲೋ ತಾತ್ರಾಸ್ ಅಂತ ಏನು ಹೇಳ್ತಾರೆ ಆ ಜಾಗದ್ದು. ಸೊ ಹೈ ತಾತ್ರಾಸು ಸ್ಲೋವಾಕಿಯಾಗೆ ಸೇರುತ್ತೆ, ಲೋ ತಾತ್ರಾಸು ಪೋಲ್ಯಾಂಡಿಗೆ ಸೇರುತ್ತೆ. ವ್ಯೂ ಮಾತ್ರ ಬಹಳ ಚೆನ್ನಾಗಿದೆ. ನಾವು ಪಿಕ್ಚರ್ಸ್ ಅಲ್ಲಿ ನೋಡಿ ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಹೊರಟಿದೀವಿ. ಸೊ ಹೋಗೋಣ, ಹೇಗಿರುತ್ತೆ ನೋಡೋಣ. ಸೊ ಹೊರಟ ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದ್ರು ನನ್ನಿಬ್ರು ಮಕ್ಕಳು, ನಂತರ ಮಲ್ಕೊಂಡ್ಬಿಟ್ರು. ಅವ್ರು ಮಲಗಿದ್ ಒಂಥರ ಒಳ್ಳೇದಾಯ್ತು ನಮಗೆ. ಸೊ ಪೀಸ್ಫುಲ್ ಆಗಿ ಡ್ರೈವ್ ಮಾಡಿದ್ವಿ. ಇಬ್ರು ಮಾತಾಡ್ಕೊಂತ, ಹಾಡು ಕೇಳ್ತಾ, ವ್ಯೂ ಎಂಜಾಯ್ ಮಾಡ್ತಾ ತುಂಬಾ ಚೆನ್ನಾಗಿತ್ತು ಡ್ರೈವು. ನೋಡ್ತಿರ್ಬೋದು ಸುತ್ತಮುತ್ತ ಐಸ್ ಹೇಗಿದೆ ಅಂತ, ಎಲ್ಲ ಕಡೆ ಸ್ನೋ ಬಿದ್ದಿದೆ. ರೋಡಲ್ಲಂತೂ ಕೆಲವು ಕಡೆ ಸಿಕ್ಕಾಪಟ್ಟೆ ಫಾಗಿ ಇತ್ತು, ಡ್ರೈವಿಂಗ್ ಸ್ವಲ್ಪ ಕಷ್ಟ ಆಗ್ತಿತ್ತು. ಬಟ್ ನಮ್ಮ ಮನೆಯವ್ರು ಎಕ್ಸ್ಪರ್ಟ್ ಇದ್ದಾರೆ ಅದರಲ್ಲಿ, ಸೊ ಹಾಗಾಗಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಆರಾಮಾಗಿ ಸೇಫ್ ಆಗಿ ಹೋಗಿ ರೀಚ್ ಆದ್ವಿ. ಇಲ್ಲಿ ನೋಡ್ತಿದ್ದೀರಲ್ಲ ಈ ಟ್ರೈನು, ಇದೇ ಟ್ರೈನಲ್ಲೇ ನಾವು ಲಾಸ್ಟ್ ಇಯರ್ ನಮ್ಮ ಆನಿವರ್ಸರಿ ಟ್ರಿಪ್ ಅಗೇನ್ ಹೋದ್ ಹೋಗಿದ್ದಾಗ ಸ್ಟಾರಿ ಸ್ಮೋಕೋವೆಕ್ ಅನ್ನೋ ಪ್ಲೇಸಿಗೆ ಹೋಗಿದ್ವಿ. ಇದೇ ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ವಿ. ಸೊ ಈಗ ಆಲ್ಮೋಸ್ಟ್ ಅದೇ ಜಾಗದಲ್ಲಿದ್ದೀವಿ. <laughs> ನೋಡ್ತಿರ್ಬೋದು, ಅತ್ತು ಮಲ್ಕೊಂಡ್ಬಿಟ್ಟಿದ್ದಾನೆ. ಅಪ್ಪು ಎದ್ದ, ಅವನಿಗೆ ಬೋರ್ ಆಗ್ತಿತ್ತು, ಸೊ ಟ್ಯಾಬ್ ನೋಡ್ಕೊಂಡು ಕೂತಿದ್ದ. ನಂತರ ಟ್ರೈನ್ ಕ್ರಾಸಿಂಗ್ ನೋಡ್ತಿದ್ದೀರಾ. ಈ ಟ್ರೈನು ಸ್ಲೋವಾಕಿಯಾ ಇದಲ್ಲಿರೋ ಟ್ರೈನು. ನಾವಿನ್ನ ಸ್ಲೋವಾಕಿಯಾ ಬಾರ್ಡರಲ್ಲೇ ಇದ್ದೀವಿ. ಸೊ ಈ ರೋಡ್ ಬಂದ್ಬಿಟ್ಟು ಸ್ಲೋವಾಕಿಯಾ ಮತ್ತೆ ಪೋಲ್ಯಾಂಡ್ ಕನೆಕ್ಟಿಂಗ್ ಹೈವೇ ಇದು. ಸ್ಮೋಕಿ ರೋಡು, ಸಿಕ್ಕಾಪಟ್ಟೆ ಫಾಗು, ಚೆನ್ನಾಗಿತ್ತು ಒಂಥರ ಡ್ರೈವು. ಇದು ಇದೆಯಲ್ಲ, ಇದು ಸ್ಲೋವಾಕಿಯಾ ಮತ್ತೆ ಪೋಲ್ಯಾಂಡ್ ಬಾರ್ಡರು. ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಪೋಲ್ಯಾಂಡು. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿನ ಮನೆ ಬೇರೆ ಥರನೇ ಇರ್ತವೆ. ನಮ್ ನಾವಿರೋ ಜಾಗದಲ್ಲಿಕ್ಕಿಂತ ಇಲ್ಲಿನ ಕ್ಯಾಸಲ್ಸ್ ಥರ ಮನೆಗಳು ಭಾಳ ಚೆನ್ನಾಗಿರ್ತವೆ. ಒಂಥರ ವುಡನ್ ಹೌಸಸ್ಸು.
ಡಿಫ್ರೆಂಟ್ ಆರ್ಕಿಟೆಕ್ಚರು ಇಲ್ಲಿಂದ ನೋಡ್ತಿರ್ಬೋದು ಮನೆಗಳನ್ನ. ಹೀಗೆ ಸೈಡಲ್ಲಿ ನೋಡ್ತಾ ಇದ್ವಿ. ಆ, ಅಲ್ಲಿ ನಮಗೆ ವ್ಯೂ ಭಾಳ ಇಷ್ಟ ಆಯ್ತು. ಪಕ್ಕದಲ್ಲಿ ನೋಡ್ತಿರ್ಬೋದು ಆ, ಆ ಸ್ನೋ ಅಲ್ಲಿ ಎಷ್ಟು ಚೆನ್ನಾಗಿದೆ, ಪುಟ್ಟ ಪುಟ್ಟ ಮನೆಗಳ ತರ ಅಂತ. ಫುಲ್ಲು ವುಡ್ಡಿಂದ ಮಾಡಿರ್ತಾರೆ. ಸ್ಮೋಕ್ ಬರ್ತಾ ಇರತ್ತೆ ಯಾವಾಗ್ಲೂ ಹೀಟರ್ ಆನ್ ಇರೋದ್ರಿಂದ.
There's a ski school here. You know what ski school means?
So ಇಲ್ಲಿ ಸ್ಕೀಯಿಂಗ್ school ಕೂಡ ಫೇಮಸ್ಸು.
Skiing, they have uh,
ಇಲ್ಲಿ ಬಹಳ ಜನ Skiing ಕಲೀಲಿಕ್ಕೆ ಅಂತ ಬರ್ತಾರೆ.
ice and skating. You know skating?
Skiing ಬಂದ್ಬಿಟ್ಟು ಜೂನಿಯರ್ ಲೆವೆಲ್ ಇಂದ ಹಿಡಿದು ಲೈಕ್ ಸೀನಿಯರ್ ಲೆವೆಲ್ವರೆಗೂ ಇಲ್ಲಿ ಆಟ ಆಡಿಸ್ತಾರೆ.
Skiing schools and then
ಸ್ಕೀಯಿಂಗ್ ಸ್ಕೂಲ್ ಇರೋದ್ರಿಂದ ಸಣ್ಣ ಮಕ್ಕಳು ಅರೌಂಡ್ ತ್ರೀ ಇಯರ್ಸ್ ಏಜ್ ಇಂದಾನು ಕಲೀಲಿಕ್ಕೆ ಬರ್ತಾರೆ. ನಾವು ಅದನ್ನ ನೋಡಿ ಅನ್ಕೊಂತಿದ್ವಿ, ನೆಕ್ಸ್ಟ್ ಇಯರ್ ಬರಬೇಕು ಮತ್ತೆ ಇಲ್ಲಿಗೆ, ಸ್- ನಮ್ಮ ಮಗ ಅಪ್ಪುಗೆ ಹೇಳ್ಕೊಡ್ಬೇಕು ಸ್ಕೀಯಿಂಗು, ನಾವು ಕಲಿಬೇಕಂತ ಅನ್ಕೊಂತಿದೀವಿ, ನೋಡ್ಬೇಕು. <laughs> ಇನ್ನೇನ್ ಆಲ್ಮೋಸ್ಟ್ ರೀಚ್ ಆಗ್ತಿದೀವಿ. ಆ, ಇದು ನಿಮಗೇನ್ ಕಾಣಿಸ್ತಿದೆ ಇಲ್ಲಿ, ಇದು ಹೈ ತಾತ್ರಾಸ್ ಮೌಂಟೇನು. ಇದು ಒಂದು ಸಣ್ಣ ಹಳ್ಳಿ. ಆ, ಈ ಹಳ್ಳಿಯಲ್ಲೂ ಕೂಡ ಬಹಳ ಜನ ಉಳ್ಕೊಂತಾರೆ. ನಾವು ಇರೋ ನಾವು ಹೋಗ್ತಿರೋ ಜಾಗಕ್ಕಿಂತ ಇದು ಅರೌಂಡ್ ಟೆನ್ ಕಿಲೋಮೀಟರ್ಸ್ ಬಿಹೈಂಡ್ ಇದೆ. ಸೊ ನಾವು ಫಸ್ಟ್ ಅನ್ಕೊಂಡಿದ್ದು ಇಲ್ಲೇ ಉಳಿಬೇಕಂತ. ಅದಾದ್ಮೇಲೆ ನೋಡಿದ್ವಿ, ಡ್ರೈವಿಂಗ್ ಇಲ್ಲಿಂದ ಅಲ್ಲಿಗೆ ಮತ್ತೆ ಕಷ್ಟ ಆಗುತ್ತೆ, ಎವ್ರಿ ಡೇ ನಾವು ಅಲ್ಲಿಗೆ ಡ್ರೈವ್ ಮಾಡ್ಕೊಂಡು ಹೋಗುವಷ್ಟರಲ್ಲೇ ಭಾಳ ಟೈಮ್ ಬೇಕಾಗತ್ತೆ ಅಂತ ನಾವು ಪ್ಲಾನ್ ಚೇಂಜ್ ಮಾಡಿ ಬೇರೆ ಕಡೆ ಉಳ್ಕೊಂಡಿದ್ದು. ಆ, ಇಲ್ಲೂ ಕೂಡ ಸ್ಕೀಯಿಂಗ್ ಸ್ಕೂಲ್ಸ್ ಇದಾವೆ, ಆಮೇಲೆ ವ್ಯೂಯಿಂಗ್ ಪಾಯಿಂಟ್ಸ್ ಇದಾವೆ. ಹೈಕಿಂಗ್ ಜನ ಹೋಗ್ತಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಆ, ತಾತ್ರಾ ಮೌಂಟೇನ್ಸ್ನ ಹೈಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅಂಥವರೆಲ್ಲ ಈ ಪ್ಲೇಸ್ ಅಲ್ಲಿ ಉಳ್ಕೊಂತಾರೆ.
ಹ್ಞೂ Village road.
ಇಲ್ಲೊಂದು ವ್ಯೂಯಿಂಗ್ ಪಾಯಿಂಟ್ ಇತ್ತು. ಫುಲ್ಲು ಡೌನ್ವರೆಗೂ ಭಾಳ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲೊಂದು ಸ್ವಲ್ಪ ಸ್ಟಾಪ್ ಮಾಡಿ, ನಾವು ಇಳಿಲಿಲ್ಲ, ಮನು ಒಬ್ಬರೇ ಇಳಿದು ನೋಡ್ಕೊಂಬಂದ್ರು. ಆ, ಅದಾದ್ಮೇಲೆ ರೀಚ್ ಆದ್ವಿ, ಫೈನಲಿ ಜಕೋಪಿನ್ ರೀಚ್ ಆದ್ವಿ. ಸೊ ಬಂದ ತಕ್ಷಣ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು ಎಲ್ಲರಿಗೂ. <laughs> ಆ, ಊಟ ಮಾಡೋಣ ಅಂತ ಹೇಳಿ ಇಂಡಿಯನ್ ರೆಸ್ಟೋರೆಂಟ್ ಹುಡುಕಿದ್ವಿ. ಈ ಜಾಗದಲ್ಲಿ ಎರಡು ರೆಸ್ಟೋರೆಂಟ್ಸ್ ಇತ್ತು. ಆ, ಒಂದಕ್ಕೆ ರೇಟಿಂಗ್ ಚೆನ್ನಾಗಿತ್ತು ಅಂತ ಹೇಳಿ ಈ ರೆಸ್ಟೋರೆಂಟಿಗೆ ಬಂದ್ವಿ.
You don't want lemonade or something to drink?
Ambience ಭಾಳ ಚೆನ್ನಾಗಿತ್ತು. ಆಮ್, ಇಲ್ಲಿನ ಫೇಮಸ್ ರೆಸ್ಟೋರೆಂಟ್ ಅನ್ಸುತ್ತೆ ಇದು. ಸೊ ನಾವು ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿದ್ರಿಂದ ಬಹಳಷ್ಟು ಊಟ ಆರ್ಡರ್ ಮಾಡಿದ್ವಿ.
ಆ ಚಳಿಗೆ ಬಿಸಿ ಬಿಸಿ ಊಟ, ಅದರಲ್ಲೂ ನಮ್ದು ಇಂಡಿಯನ್ ಊಟ ಸಿಕ್ಬಿಟ್ರಂತೂ ನಮ್ಗೆ ಇನ್ನೇನೋ ಬೇಡ ಅನ್ಸುತ್ತೆ. <laughs> ನಾವು ಎಲ್ಲಿ ಹೋದ್ರು ಫಸ್ಟ್ ಇಂಡಿಯನ್ ರೆಸ್ಟೋರೆಂಟೇ ಹುಡ್ಕೊಂಡು ಹೋಗ್ತೀವಿ. ಯಾಕೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದೆ ಊಟ ನಮ್ದು ತಿಂದಾಗ. ನೋಡ್ತಿರ್ಬೋದು, ರೆಸ್ಟೋರೆಂಟ್ ವೈಬ್ ಭಾಳ ಚೆನ್ನಾಗಿದೆ. ಫುಲ್ಲು ಸಿಟಿ ಕೂಡ ಕ್ರಿಸ್ಮಸ್ ಲೈಟ್ಸ್ ಇಂದ ಡೆಕೋರೇಟೆಡ್ ಇತ್ತು. ಫಾಗ್ಗೆ, ಆ ಲೈಟ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲಿ ಬಹಳಷ್ಟು ಜನ ಇಂಡಿಯನ್ಸ್ ಇದಾರಂತೆ, ಬಟ್ ಜಕೋಪಿನಿಯಲ್ಲಿಲ್ಲ, ಪೋಲ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಜನ ಇಂಡಿಯನ್ಸ್ ಇದ್ದಾರೆ. ಸೊ ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸ್ಗೆ ಮೋಸ್ಟ್ಲಿ ವಿಸಿಟ್ ಮಾಡೋರು ಲೋಕಲೈಟ್ಸೇ. ಅದ್ ಬಿಟ್ಟು ನಮ್ಮ ಥರ ಟೂರಿಸ್ಟ್ಗಳು ಜಾಸ್ತಿ ಬರ್ತಿದ್ದಾಗ ಇಲ್ಲಿಗೆ ಬರ್ತಾರೆ ಇಂಡಿಯನ್ ರೆಸ್ಟೋರೆಂಟ್ಗೆ ಅಂತ ಹೇಳ್ತಿದ್ರು. ಇದು ಸಿಸ್ಲಿಂಗ್ ವೆಜ್ ಸ್ಟಾರ್ಟರ್ಸ್ ಇದು. ಸೊ ಇದ್ರಲ್ಲಿ ನೋಡ್ತಿರ್ಬೋದು ಮಶ್ರೂಮ್ ಇದೆ, ಆಮೇಲೆ ಖಾರಾಬರ ಕಬಾಬು, ನಂತರ ಇನ್ನು ವೆಜ್ ಆಪ್ಷನ್ಸ್ ಭಾಳ ಇದ್ವು, ಚೆನ್ನಾಗಿತ್ತು. ಆಮೇಲೆ ಈ ರೆಸ್ಟೋರೆಂಟ್ ಸ್ಪೆಷಾಲಿಟಿ ಏನಂದ್ರೆ ವೀಗನ್ ಮತ್ತೆ ವೆಜಿಟೇರಿಯನ್ ಆಪ್ಷನ್ ಸಿಕ್ಕಾಪಟ್ಟೆ ಇತ್ತು. ನಾವಂತೂ ಇದ್ದಿದ್ದು ಟೂ ತ್ರೀ ಡೇಸ್ ಬರೀ ಅಲ್ಲೇ ಊಟ ಮಾಡಿದೀವಿ. ಸ್ಪೆಷಲಿ ವೆಜಿಟೇರಿಯನ್ಸ್ಗೆ ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಸಲ್ಲೂ ಒಂದು ಎರಡು ಮೂರು ಅಷ್ಟೇ ಆಪ್ಷನ್ಸ್ ಇರ್ತವೆ. ಪನ್ನೀರು ಬಿಟ್ಟರೆ ವೆಜಿಟೇಬಲು ಅಷ್ಟೇ. ಬಟ್ ಈ ರೆಸ್ಟೋರೆಂಟಲ್ಲಿ ಆಪ್ಷನ್ಸ್ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ.
Is it?
ಸೊ ಊಟ ಆದಮೇಲೆ ಮತ್ತೆ ನಮಗೆ ಬ್ರೇಕ್ಫಾಸ್ಟಿಗೆಲ್ಲ ಏನು ಬೇಕಾಗತ್ತೆ ಅದನ್ನ ತಗೊಂಡು ಹೋಗೋಣ ಅಂತ ಹೇಳಿ ಲಿಡಲ್ ಬಂದ್ವಿ.
Yeah. Everything is junk food, Bangari.
So ಇಲ್ಲಿ ಕ್ರಸಾಂಟ್ ತಗೊಂಡ್ವಿ, ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟಿಗೆ ಬರುತ್ತೆ ಅಂತ ಹೇಳಿ ಕ್ರಸಾಂಟ್ ತಗೊಂಡ್ವಿ. ಹಾಲು, ಮೊಟ್ಟೆ, ಹೀಗೆ ಕೆಲವೊಂದು ಐಟಮ್ಸ್ನ ಪರ್ಚೇಸ್ ಮಾಡ್ಲಿಕ್ಕೆ ಬಂದಿದ್ವಿ ಲಿಡಲ್ಗೆ. ಇಲ್ಲಿ ನೋಡ್ತಿರ್ಬೋದು ಕ್ರಿಸ್ಮಸ್ ಟ್ರೀಸ್ ಇಟ್ಟಿದ್ದಾರೆ ಸೇಲ್ಗೆ.
You keep asking that.
ಇಲ್ಲಿ ಕ್ರಿಸ್ಮಸ್ ಟ್ರೀ
Uh,
ಫೇಮಸ್ ಇರೋದ್ರಿಂದ Christmas, so Christmas trees almost ಎಲ್ಲ ಮನೇಲೂ ಇಡ್ತಾರೆ.
ನಿಧಾನ ನಿಧಾನ.
Don't open it, we need to build. ಇದೇನಾದ್ರು ತಗೊಂತೀರಾ ತಿನ್ನೋಣ?
ಒಂದಿಷ್ಟು ಸ್ನ್ಯಾಕ್ಸು, ಇದು ಪೀನಟ್ಸು
ಹ್ಮ್
ಆನಿಯನ್ ಸಾಲ್ಟ್ ಅಂತ ನೋಡು, ಚೆನ್ನಾಗಿರೋದು ಒಂದೆರಡು ಫ್ಲೇವರ್ ತಗೋ.
ನಮ್ಮ ಫೇವ್ರೆಟ್ಟು.
ಹ್ಮ್.
ಇಲ್ಲಿ ಫ್ಲೇವರ್ಡ್ ಡ್ರೈ ನಟ್ಸ್ ಅಥವಾ ಪೀನಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ. ಆಪ್ಷನ್ಸ್ ಭಾಳ ಇರ್ತವೆ. ಸೊ ಪೋಲ್ಯಾಂಡ್ ಕರೆನ್ಸಿಯಲ್ಲಿ ಬರೆದಿದ್ದಾರೆ ಇದೆಲ್ಲ ಪಿ ಎಲ್ ಎನ್ ಅಲ್ಲಿ. ಹಾಗೆ ಬೇಬಿ ಫುಡ್ ಏನು ಅವೈಲೇಬಲ್ ಇದೆ ಅಂತ ನೋಡ್ತಿದ್ದೆ.
ನಾಳೆ ಬೆಳಿಗ್ಗೆ ಸಾರ್ಟೆಡ್ ಇದೆ, ಎಗ್ಗು, ಬ್ರೆಡ್, ಬನಾನಾ ಇದೆ.
ಹ್ಞೂ
ನಾಡ್ದಕ್ಕೆ ಮತ್ತೆ ನೋಡಿ ತಗೋಣಲ್ಲ.
ಎಗ್ ತಗೋಬೇಕಲ್ಲ?
ಹ್ಞೂ, ಎಗ್ ತಗೋಬೇಕು, ಹಾಲು ತಗೋಬೇಕು.
ಹಾಲು ಹಾಲೇನೋ ಬೇಕಾ?
ಹಾಂ, ಬೇಕು. ಒಂದು ಲೀಟ್ರ್ ತಗೋ.
ಶುಗರು?
ಶುಗರ್ ಬೇಡ, ಅಲ್ಲೇ ಇರುತ್ತೆ ಶುಗರ್. ಕಾಫಿ ಪೌಡ್ರ್ ಎಲ್ಲ ಕೊಟ್ಟಿರ್ತಾರೆ.
ಹಾಂ,
ಹಾಲೊಂದು ತಗೊಳ್ಳಿ ಸಾಕು.
ಹಾಲೊಂದು ತೊಗೊಂಡೇನಿ.
ಚಾಕ್ಲೇಟ್ ತಗೋಣ.
ಹ್ಞೂ,
Mm. Mommy, why are you bringing chocolate?
That's why we need it.
Huh? Why?
ಇಲ್ಲಿ ಹತ್ತಿದೆ, ಒಂದು ತಗೊಳ್ಳ,
Mommy, why do you need chocolate?
ಒಂದು ಸಾಕು.
ಮತ್ತೆ ನಾಳೆ ತಗೊಂಡ್ರೆ ಆಯ್ತು.
ಹಾಂ,
Mommy, why do you need chocolate? Mommy, let's go and have orange juice.
ಹಾಂ.
okay, come Appu, let's go.
Okay, let's go.
ಇದಲ್ಲಿನ famous chocolate ಪೋಲ್ಯಾಂಡ್ದು ಕ್ರೌಕಾ ಅಂತ ಹೇಳಿ, ಮಿಲ್ಕ್ ಇಂದ ಮಾಡಿರ್ತಾರೆ, ಕೌ ಮಿಲ್ಕ್ ಇಂದ.
Oh!
ಇದು sea food section.
Fish?
Yes.
Why are we eating fish?
ಏನ್ ಸೀ ಫುಡ್ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ.
No no, we are not eating.
Oh. And who will eat fish?
Pork, chicken, mutton, fish ಎಲ್ಲಾನು ಸಿಗುತ್ತೆ ಇಲ್ಲಿ. ರೆಡಿ ಸೂಶೀಸ್ ಕೂಡ ಇದಾವೆ. ರೆಡಿ ಚಿಕನ್ ಮೀಲ್ಸು ಅಥವಾ ವೀಗನ್ ಮೀಲ್ಸ್ ಕೂಡ ಆಪ್ಷನ್ಸ್ ಇರುತ್ತೆ ಇಲ್ಲಿ, ರೆಡಿ ಟು ಈಟ್ ಅನ್ನೋ ತರ ಹೀಟ್ ಮಾಡ್ಕೊಂಡು ತಿನ್ಲಿಕ್ಕೆ. ಇಲ್ಲಿ ಟೂರಿಸ್ಟ್ಗಳು ಜಾಸ್ತಿ ಇರೋದ್ರಿಂದ ಇಂಥ ಆಪ್ಷನ್ಸ್ ಬಹಳ ಇಟ್ಟಿದ್ದಾರೆ.
Hello
Mommy?
hello.
Say hello, Atu. Gugu. Say hello.
Uh.
Hey. Tiki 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 tiki. Tiki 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 tiki.
ಮೆಣಸಿನ ಪುಡಿ, ಬೆಳ್ಳುಳ್ಳಿ ಪುಡಿ ತಗೊಂಡು ಈರುಳ್ಳಿ
ಬೇಸಿಕ್ ಸ್ಪೈಸಸ್ ತಗೊಂಡ್ವಿ, chilli powder, garlic powder, salt ಕೊಟ್ಟಿದ್ದಾರೆ ಹೋಟೆಲಲ್ಲೇ.
Onions ಇಲ್ಲೇ ತಗೋಬೇಕು.
ಸೊ ಇಷ್ಟೇ.
ಊಟ ಹಂಗೆ ಬದನೆಕಾಯಿ ತಗೋ ಅದು.
ಇಲ್ಲಿ ಇಲ್ಲಿನ ನಮಗ್ ಬೇಕಾದಂತ ಸ್ಪೈಸಸ್ ಏನು ಅಷ್ಟು ಸಿಗಲ್ಲ, ನಾವು ಮನೆಯಿಂದ ತಗೊಂಡೋಗೋದು ಮರ್ತ್ಬಿಟ್ವಿ.
ಹ್ಞೂ,
So basic chilli powder, garlic powder ತಗೊಂಡು ಹೇಗೋ ಮ್ಯಾನೇಜ್ ಮಾಡಬೇಕು.
ಬದನೆಕಾಯಿ ರೋಸ್ಟ್.
ಮಾಡ್ತೀರಾ?
ಹಾಂ, ಮಾಡ್ತೀನಿ.
Oh no! I'm trying to stand.
Yes, Okay. ಮೆಣಸಿನ್ಕಾಯಿ. ಹಾಂ, ಇಲ್ಲಿದಾವಲ್ಲ, ಯಾವುದೋ ರೆಡ್ ಐತೆ.
Click, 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 uh, click, uh, click, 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 uh, click, click,
ಮಯೋನೀಸಾ?
ಅದು egg egg ಇದು ಮಾಡೋದು.
click, oh, click, click, oh, click, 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 uh, click, uh, click, click,
ಹ್ಞೂ.
ಬ್ರೇಕ್ಫಾಸ್ಟಿಗೆ egg sandwich ಮಾಡೋಣ ಅಂತ ಡಿಸೈಡ್ ಮಾಡಿ ಅದಕ್ಕೆ ಬೇಕಿರೋ ಐಟಮ್ಸ್ನ ತಗೊಂಡ್ವಿ.
uh,
Egg, mayonnaise, bread.
click, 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 click,
So ಇದು ಬೇಬಿ ಫುಡು. ಇಲ್ಲಿ ಒಂದು ಆಪ್ಷನ್ ಚೆನ್ನಾಗಿರೋದು ಏನು ಅಂದರೆ, ready to eat baby food bio organic ಭಾಳ ಚೆನ್ನಾಗಿ ಸಿಗುತ್ತೆ. ಲೈಕ್ ಪ್ಯೂರ್ ಫ್ರೂಟ್ ಪ್ಯೂರೀಸ್ ಇರ್ತವೆ, ನೋ ಆ್ಯಡೆಡ್ ಶುಗರ್ ಅಥವಾ ಪ್ರಿಸರ್ವೇಟಿವ್ಸ್. ಸೊ ಹೀಗೆ ಟ್ರಾವೆಲ್ ಮಾಡುವಾಗ ಎವ್ರಿ ಟೈಮ್ ಏನಾದರೂ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಅರ್ಜೆಂಟಿಗೆ ಇರಲಿ ಅಂತ ಹೇಳಿ ಈ ಥರ ಫ್ರೂಟ್ ಪ್ಯೂರೀಸ್ ತಗೊಂಡು ಇಟ್ಕೊಂಡಿರ್ತೀನಿ. ಸೊ ಆನ್ the ಗೋ ಎಲ್ಲಾದರೂ ತಿನ್ನಿಸ್ಬೋದು ಇದನ್ನು. ಬೇಬಿ ಬಿಸ್ಕೆಟ್ಸ್ ಸಿಗುತ್ತೆ. ಸೊ ಒಂದಿಷ್ಟು ಬೇಬಿ ಬಿಸ್ಕೆಟ್ಸು, ಫ್ರೂಟ್ ಪ್ಯೂರೀಸು ಅಥವಾ ಅವ್ರಿಗೆ ಟೀತಿಂಗ್ಗೆ ಅಂತ ಹೇಳಿ ಕೆಲವಷ್ಟು ಸ್ನ್ಯಾಕ್ಸ್ ಸಿಗ್ತವೆ, ಅದನ್ನ ಇಟ್ಕೊಂಡಿರ್ತೀನಿ ಯಾವಾಗಲೂ. ಇದು ಇಲ್ಲಿ ಪುದೀನ ಗಿಡ ತರ ಸಿಗುತ್ತೆ. ಸೊ ಇದನ್ನ ಕಿತ್ಕೊಂತ ಹಾಗೆ ಗಿಡನೂ ಬೆಳೆಸ್ಬೋದು.
ಒಂದಿಷ್ಟು ಫ್ರೂಟ್ಸು, ಬೇಸಿಕ್ ವೆಜಿಟೇಬಲ್ಸು, ಟೊಮ್ಯಾಟೊ, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟು ಮಾತ್ರ ತಗೊಂಡಿದ್ದೀವಿ. ಬೇಸಿಕ್ ಟು ಬೇಸಿಕ್ ಕುಕ್ಕಿಂಗ್ ಮಾಡೋಣ ಅನ್ನೋ ಪ್ಲ್ಯಾನಲ್ಲಿ ತಗೊಂಡಿದ್ದೀವಿ. ನೋಡ್ಬೇಕು ಹೇಗೆ ಅಡುಗೆ ಮಾಡ್ಕೊತೀವಿ, ಏನೇನು ಊಟ ಮಾಡ್ತೀವಿ ನೋಡಬೇಕು. ಸೊ ನೆಕ್ಸ್ಟ್ ಈಗ ನಾವು ಫೈನಲಿ ಆಫ್ಟರ್ ಲಾಂಗ್ ಡೇ ಊಟ ಮಾಡಿ, ಶಾಪಿಂಗ್ ಮಾಡಿ, ಫೈನಲಿ ನಾವು ಬುಕ್ ಮಾಡಿದ ಹೋಟೆಲಿಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಫುಲ್ ಡಾರ್ಕ್ ಆಗೋಗ್ಬಿಟ್ಟಿದೆ. ಅಟ್ ಅರೌಂಡ್ ಸೆವೆನ್ ಥರ್ಟಿ ನಂಗೆ ರೀಚ್ ಆದ್ವಿ ಅನ್ಕೊತೀನಿ. ಡೋರ್ ಲಾಕ್ಗೆ ಅಂತ ಹೇಳಿ ಅವರು ನಮಗೆ ಪಿನ್ ಕೋಡ್ ಎಲ್ಲ ಕಳಿಸ್ಕೊಟ್ಟಿರ್ತಾರೆ. ಸೊ ಸೆಲ್ಫ್ ಅರೇಂಜ್ಮೆಂಟ್ ಇರುತ್ತೆ ಅಲ್ಲಿ. ಸೊ ಕೀಸ್ ಒಂದು ಲಾಕ್ ಬಾಕ್ಸಲ್ಲಿ ಇಟ್ಟಿರ್ತಾರೆ, ಪಿನ್ ಕಳ್ಸಿರ್ತಾರೆ, ಅದನ್ನು ತಗೊಂಡು ನಾವು ಒಳಗೆ ಹೋಗ್ಬೋದು.
ಏನು Using the white button, the main entrance code is ಏನೋ ಕೊಟ್ಟಿದ್ದಾರೆ ನೋಡ್ರಿ.
ಹ್ಞೂ.
ಸೊ ಇವತ್ತಿಗೆ ಇಷ್ಟೇ, ಈ ನಮ್ಮ ವ್ಲಾಗ್ ಮುಗೀತು. ನೆಕ್ಸ್ಟ್ ಒಳಗೆ ಹೋದ್ಮೇಲೆ ಮನೆ ಹೇಗಿತ್ತು, ಹೋಮ್ ಟೂರು, ನಂತರ ಏನೇನು ಮಾಡಿದ್ವಿ ಎಲ್ಲಾನು ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. ಅಲ್ಲಿವರೆಗೂ thank you so much for watching. See you next time.